ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ತರಗತಿಯಲ್ಲಿ ನಾನು ಮೂರನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗಾಗಿ ಪಶ್ಚಾತ್ತಾಪ ಅನ್ನುವಂತಹ ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ಎಚ್ ವಿ ಸಾವಿತ್ರಮ್ಮನವರು ಬರೆದಿರ್ತಕ್ಕಂತಹ ಪಶ್ಚಾತ್ತಾಪ ಅಂತಕ್ಕಂಥದ್ದು. ಇಲ್ಲಿ ಯಾರು ಪಶ್ಚಾತ್ತಾಪವನ್ನ ಪಡ್ತಾರೆ ಅನ್ನುವಂತಹ ವಿಚಾರವನ್ನ ನಾನು ಮುಂದಿನ ಕಥೆಯನ್ನ ಮುಂದುವರಿಸ್ತಾ ಹೇಳ್ತೀನಿ. ಹಾಗೇನೆ ಅದಕ್ಕಿಂತ ಮುಂಚೆ ಆಶಯವನ್ನ ನಾವು ಗಮನಿಸ್ತಾ ಹೋಗೋಣ. ನೋಡಿ, ಇರುವುದೆಲ್ಲವ ಬಿಟ್ಟು ಇರದುದೆಡೆಗೆ ಕಡೆಗೆ ತುಡಿಯುವುದೇ ಜೀವನ ಅಂತಕ್ಕಂಥದ್ದು. ಇರೋದನ್ನೆಲ್ಲ ಬಿಟ್ಟು ಎಲ್ಲೋ ಒಂದ್ ಕಡೆ ಇರದುದಡರ ಕಡೆಗೆ ಎಲ್ಲೋ ಒಂದ್ ಕಡೆ ನಾವು ತುಳಿತಕ್ಕಂಥದ್ದು, ನಡೆಸ್ತಾ ಹೋಗ್ತಕ್ಕಂಥದ್ದೇ ಜೀವನ ಅಂತಕ್ಕಂಥದ್ದು. ಎಂಬಂತೆ ಮನುಷ್ಯನ ಮನಸ್ಸು ಸದಾ ಬೇರೆ ಏನೇನೋ ಬಯಸ್ತಾ ಇರುತ್ತೆ. ಮನುಷ್ಯನ ಮನಸ್ಸಿದೆಯಲ್ಲ, ಅದು ಒಂದ್ ರೀತಿಯಲ್ಲಿ ಹುಚ್ಚು ಕುದುರೆಯ ರೀತಿಯಲ್ಲಿ ಅದು ಏನೇನೋ ಬಯಸ್ತಾ ಇರ್ತಕ್ಕಂಥದ್ದು. ಹಾಗೇನೆ ತನ್ನ ಪಾಲಿಗೆ ಬಂದದ್ದನ್ನ ಪಂಚಾಮೃತ ಎಂದು ಸಂತೋಷದಿಂದ ಸ್ವೀಕಾರ ಮಾಡಬೇಕು ಅಂತಕ್ಕಂತಹ ಒಂದು ವಿಚಾರ ಇದೆ. ಅತಿ ಆಸೆಯಿಂದ ತನ್ನ ಮಾನಸಿಕ ಸಂತೋಷವನ್ನ ಹಾಳು ಮಾಡ್ಕೋಬಾರ್ದು ಅಂತಕ್ಕಂಥದ್ದು. ಹಾಗೇನೆ ದೇಹ ಮತ್ತು ಮನಸ್ಸಿನ ಸೂಕ್ತ ಆಸೆಗಳಿಗೆ ವೇದಿಕೆಯನ್ನು ಒದಗಿಸಿ ನಾವು ಬಲಿಯಾಗಿ ನಮ್ಮ ತನವನ್ನು ನಾವು ಕಳ್ಕೋಬಾರ್ದು ಅಂತ. ಮನುಷ್ಯನಿಗೆ ಅವನದೇ ಆದಂತ ಒಂದು ತನ ಇರುತ್ತೆ, ಆ ತನವನ್ನ ಕಳ್ಕೋಬಾರ್ದು. ಹಾಗೇನೆ ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನುವ ರೀತಿಯಲ್ಲಿ ಇರ್ಬೇಕು ಅಂತಕ್ಕಂಥದ್ದು. ಇಲ್ಲಿ ಯಾವ ಪಾತ್ರ ಪಾಲಿಗೆ ಬಂದದ್ದನ್ನ ಪಂಚಾಮೃತ ಅಂತ ಅನ್ಕೊಳ್ದಲನೆ ಎಲ್ಲೋ ಒಂದ್ ಕಡೆ ತನ್ನ ತನವನ್ನ ಹೇಗೆ ಕಳೆದುಕೊಳ್ತದೆ ಅಂತಕ್ಕಂಥದ್ದನ್ನ ನಾವು ಆ ಪಾತ್ರಗಳಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಪಾತ್ರ ಪರಿಚಯಗಳು ಹೀಗಿವೆ. ಸುಬ್ಬು, ಶಾರದೆ, ವಿಶ್ವ, ಸರಸ್ವತಿ, ಪಾರ್ವತಿ. ನೋಡಿ, ಸುಬ್ಬು, ಸುಬ್ಬುವಿನ ಹೆಂಡತಿ ಶಾರದೆ, ಹಾಗನೇ ವಿಶ್ವ, ವಿಶ್ವನ ಹೆಂಡತಿ ಸರಸ್ವತಿ. ನೋಡಿ, ಹಾಗೇನೆ ಒಂದ್ ಕಡೆ ಸರಸ್ವತಿಯ ತಂಗಿ ಇಲ್ಲಿ ಪಾರ್ವತಿ ಅಂತಕ್ಕಂಥದ್ದು. ಈ ಇಷ್ಟು ವಿಚಾರಗಳನ್ನ ನಾನು ತಿಳಿಸ್ತೀನಿ, ಮುಂದೆ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ನೋಡಿ, ಇಲ್ಲಿ ಕತೆ ಪ್ರಾರಂಭ ಆಗದೆ ಈ ರೀತಿ. ಏನು ಮಡಿ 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 ಸದಾ ಮಡಿ, ಅದೇನ್ ಸುಡುಗಾಡು ಮಡಿಯೋ ಏನೋ ಎಂದು ಎಂದಿಗೆ ತೀರುತ್ತೋ ಎಂದು ಉಬ್ಬುಗೊಂಟಿಕ್ಕಿ ಕೋಪಗೊಂಡಂತಹ ಸುಬ್ಬು ಮನೆ ಬಿಟ್ಟು ಹೊರಡ್ತಾನೆ. ಯಾರ ಬಗ್ಗೆ ಯಾಕೆ ಇವನ್ಗೆ ಮಡಿ ಬಗ್ಗೆ ಇಷ್ಟೊಂದು ಇವನು ತಲೆ ಕೆಡಿಸ್ಕೊಳ್ತಾ ಇದ್ದಾನೆ?
ನೋಡಿ, ಅವನಿಗೆ ಮದುವೆ ಆಗಿದೆ. ಯಾರಿಗೆ? ಸುಬ್ಬುವಿಗೆ ಮದುವೆ ಆಗಿರ್ತಕ್ಕಂಥದ್ದು. ವೈದಿಕರ ಮನೆಯ ಹುಡುಗಿಯನ್ನ ಮದುವೆಯಾಗಿದ್ದಾನೆ. ಆ ವೈದಿಕರ ಮನೆಯ ಹುಡುಗಿನೇ ಅಂದ್ರೆ ಬ್ರಾಹ್ಮಣರ ಮನೆಯ ಹುಡುಗಿಯನ್ನ ಮದುವೆ ಆಗಿರ್ತಕ್ಕಂಥದ್ದು ಸುಬ್ಬು. ಅವಳ ಹೆಸರೇ ಶಾರದೆ. ಆ ಶಾರದೆ ಏನಪ್ಪಾ ಅಂದ್ರೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಪೂಜೆ, ವ್ರತ, ಉಪವಾಸ ಈ ತರದ ವಿಚಾರಗಳಲ್ಲಿನೇ, ಈ ತರದ ಕೆಲಸಗಳಲ್ಲಿಯೇ ದಿನವನ್ನ ದೂಡ್ತಾ ಇರ್ತಕ್ಕಂಥದ್ದು ಅಥವಾ ತನ್ನ ಬದುಕನ್ನ ಕಳೀತಾ ಇರ್ತಕ್ಕಂಥದ್ದು. ಕಾರಣ ಏನಪ್ಪಾ ಅಂದ್ರೆ ಅವಳು ಬೆಳೆದಿರ್ತಕ್ಕಂತಹ ಶುದ್ಧ ವೈದಿಕರ ಮನೆತನದ ವಾತಾವರಣದಲ್ಲಿ ಅವಳು ಬೆಳೆದಿರ್ತಕ್ಕಂಥದ್ದು. ಅವ್ರ ತಂದೆ ಮತ್ತೆ ಅವ್ರ ತಂದೆ ಬೆಳಗ್ಗೆ ವೈದಿಕ ವೃತ್ತಿಗೆ ಹೋದ್ರೆ ಆನಂತರ ಸಂಜೆ ಮನೆಗೆ ಬರ್ತಾ ಇದ್ರು. ಹಾಗೇನೆ ಅವ್ರ ತಾಯಿನೇ ಮನೆ ಕೆಲಸಗಳನ್ನೆಲ್ಲ ನೋಡ್ಕೊಳ್ತಾ ಇರ್ತಾರೆ. ಇವಳು ಇವ್ರ ತಾ ಅವ್ರ ತಾಯಿಯಂತೆ ಇವಳು ಕೂಡ ಆ ವಾತಾವರಣದಲ್ಲಿ ಬೆಳೆದಿರೋದ್ರಿಂದ ಈ ರೀತಿ ವೈದಿಕರ ಸಂಪ್ರದಾಯವನ್ನ ಇವಳು ಮಾಡ್ತಾ ಇದ್ಲು ಅಂತಕ್ಕಂಥದ್ದು ಅಥವಾ ಅನುಸರಿಸ್ತಾ ಇದ್ಲು. ಇಲ್ಲಿ ಏನಾಗಿದೆ, ಆಧುನಿಕತೆಗೆ ಅಥವಾ ನಾಗರಿಕತೆಯನ್ನ ಒಳಗೊಂಡಂತಹ ನಮ್ಮ ಸುಬ್ಬು ಈ ಸಂಪ್ರದಾಯಬದ್ಧ ಆಚರಣೆಗಳಿಗೆ ಒಳಪಟ್ಟಿರ್ತಕ್ಕಂತಹ ಯಾರು ಶಾರದೆಯ ವಿಚಾರಗಳು, ಆಚರಣೆಗಳು ಇವನಿಗೆ ಎಲ್ಲೋ ಒಂದ್ ಕಡೆ ಇಲ್ಲಿ ಇಡಿಸ್ತಾ ಇಲ್ಲ ಅಂತಕ್ಕಂಥದ್ದು. ಇಲ್ಲಿ ಇನ್ನೊಂದು ವಿಚಾರವನ್ನ ಆ ಶಾರದೆಯ ಮಡಿ ಅಥವಾ ಪೂಜೆ ಇವುಗಳನ್ನ ಇವನ್ ಗಮನಿಸ್ತಾ ಇದ್ರೆ ಒಂದ್ ಕಡೆ ಕಿಡಿಕಿಡಿಯಾಗಿ ಹೋಗ್ತಾ ಇರ್ತಾನೆ ಅಂತಕ್ಕಂಥದ್ದು. ಇಲ್ಲಿ ಇನ್ನೊಂದು, ಯಾವ ಒಬ್ಬರು ವೈದಿಕ ಮಗಳನ್ನ ಇಲ್ಲಿ ಕೊಟ್ಟು ಅವನು ಅನ್ಕೊಳ್ತಾನೆ ಸುಬ್ಬು, ಯಾಕಾದ್ರೂ ನಮ್ಮ ಮಾವ ಈ ಶಾರದೆಯನ್ನ ನಾನು ಕೊಟ್ರು, ಯಾರಾದ್ರೂ ಒಬ್ಬ ವೈದಿಕರ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಕೊಳ್ತಾ ಇರ್ತಾನೆ. ಹಾಗೇನೆ ಇನ್ನೊಂದ್ ಕಡೆ ನಾವು ಗಮನಿಸೋದಾದ್ರೆ ನಮ್ಮ ಸುಬ್ಬು ನಾನು ಆಗ್ಲೇ ಹೇಳ್ದ ಹಾಗೆ ಈಗಿನ ಕಾಲದ ಹುಡುಗ. ಈಗಿನ ಕಾಲ ಅಂದ್ರೆ ಶಾರದೆನೂ ಕೂಡ ಈಗಿನ ಕಾಲದ ಹುಡುಗಿನೇ, ಆದ್ರೆ ಅವಳು ಬೆಳೆದಿರ್ತಕ್ಕಂತ ಪರಿಸರ ಇದೆಯಲ್ಲ, ವಾತಾವರಣ ಇದೆಯಲ್ಲ, ಅದು ವೈದಿಕರ ಸಂಪ್ರದಾಯ ಆಚರಣೆಗಳನ್ನ ಅನುಸರಿಸುವಂತಹ ಒಂದು ವಾತಾವರಣವಾಗಿತ್ತು. ಯಾಕೆಂದ್ರೆ ಒಂದ್ ಕಡೆ ಶಾರದೆ ಸಂಕೋಚ ಸ್ವಭಾವದವಳು ಅಂತಕ್ಕಂಥದ್ದು. ಯಾಕೆಂದ್ರೆ ಸುಬ್ಬುವಿನ ಗೆಳೆಯರು ಯಾರಾದ್ರೂ ಅವನ ಮನೆಗೆ ಬಂದ್ರೆ ಅವಳು ಬಾಗಿಲಿನ ಹಿಂದೆ ನಿಂತು ಮಾತನಾಡ್ತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ಆ ಹುಡುಗಿಯ ಲಕ್ಷಣ, ಆ ಹುಡುಗಿ ತುಂಬಾ ಲಕ್ಷಣವಾಗಿದ್ದಾಳೆ, ಆದರೆ ಅವರ ತಂದೆಗೆ ಬೇಕಾದಷ್ಟು ಆಸ್ತಿ ಇದೆ. ಶಾರದೆಗೆ, ಶಾರದೆಯ ತಂದೆಗೆ ಬೇಕಾದಷ್ಟು ಆಸ್ತಿ ಇದೆ, ಒಬ್ಳೆ ಮಗಳು ಎಂದು ಸುಬ್ಬು ಒಪ್ಪುಕೊಂಡಿದ್ದ. ಆದ್ರೆ ಮುಂದೆ ಈ ತರದ ಸಮಸ್ಯೆಗಳು ವಿವಾಹ ನಂತರದಲ್ಲಿ ಈ ತರದ ಸಮಸ್ಯೆಗಳು ಉದ್ಭವಿಸುತ್ತವೆ ಅಂತಕ್ಕಂಥದ್ದು ಅವನಿಗೂ ಕೂಡ ತಿಳಿದಿರ್ಲಿಲ್ಲ.
ಇಲ್ಲಿ ಮದುವೆಯಾದ ಸ್ವಲ್ಪ ದಿನಕ್ಕೆ ಅದರ ಪರಿಣಾಮ ಗೊತ್ತಾಗ್ತಾ ಇದೆ. ಒಮ್ಮೆ ಹೀಗೆ ಶಾರದೆ ತನ್ನ ತವ್ರ ಮನೆಗೆ ಹೋಗ್ತಾಳೆ. ತವ್ರ ಮನೆಗೆ ಹೋದಾಗ ಇವನು ಅವಳನ್ನು ಮಾತಾಡ್ಸೋಣ ಅಂತ ಆ ಇಲ್ಲಿ ಕಾಗದಗಳನ್ನ ಬರಿತಾನೆ. ಎಷ್ಟೋ ಕಾಗದಗಳನ್ನ ಬರೆದ್ರು ಕೂಡ ಅವಳಿಂದ ಯಾವುದೇ ಉತ್ತರಗಳು ಬರೋದಿಲ್ಲ. ಒಂದ್ಸಾರಿ ನಾನೇ ಹೋಗಿ ಮಾತನಾಡ್ಸ್ಕೊಂಡ್ ಬರೋಣ ಅಂತ ದೀಪಾವಳಿ ಹಬ್ಬಕ್ಕೆ ಇಲ್ಲಿ ತವರು ಮನೆಗೆ ಹೋಗಿರ್ತಕ್ಕಂತಹ ಯಾರು ಶಾರದೆಯ ಮನೆಗೆ ಇವನು ದೀಪಾವಳಿ ಹಬ್ಬಕ್ಕೆ ಹೋಗ್ತಾನೆ. ಆ ದೀಪಾವಳಿ ಹಬ್ಬಕ್ಕೆ ಹೋದಂತ ಸಂದರ್ಭದಲ್ಲಿ ಅವಳನ್ನು ಮಾತಾಡನಾಡ್ಸ್ಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಅಲ್ಲಿ ನೆಂಟರಿಷ್ಟರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಅವನು ಅವಳನ್ನ ಮಾತಾಡ್ಸಕ್ಕಾಗಲ್ಲ. ಅನಂತರ ಕೆಲವೊಂದು ಕೆಲಸ ಕಾರ್ಯಗಳನ್ನ ಹೇಳಿ ಮಾತನಾಡ್ಸಕ್ ಹೋಗ್ತಾನೆ. ಆದ್ರೆ ಅವಳು ನಾಚಿಕೆಯಿಂದ ಅವನಿಂದ ದೂರ ಹೋಗ್ತಾಳೆ. ಈಗ ಇದೆಲ್ಲ ಆದ್ಮೇಲೆ ಒಂದ್ ಕಡೆ ಅವಳನ್ನ ಮಾತನಾಡಿಸುವಂತಹ ಒಂದು ಆ ವಿಚಾರ ಇವನ ಕೈಯಲ್ಲಿ ಆಗದೇ ಇಲ್ಲ. ಕೊನೆಗೆ ಒಂದ್ಸಾರಿ ಅಂತೂ ಇಂತೂ ಅವಳೇನ್ ಮಾಡ್ತಾಳಪ್ಪ ಅಂದ್ರೆ ಊರು ಇಲ್ಲಿ ತನ್ನ ಗಂಡನ ಮನೆಗೆ ಬರ್ತಾಳೆ. ಯಾರ ಮನೆಗೆ? ಸುಬ್ಬು ಮನೆಗೆ ಶಾರದೆ ಬಂದ್ಲು. ಆ ಬಂದಂತಹ ಸಂದರ್ಭದಲ್ಲಿ ಈ ದಿನ ಸಾಯಂಕಾಲವೇ ಬೇಸರದಿಂದ ಸುಬ್ಬು ಊರಿಗೆ ಬಂದಿದ್ದ. ಆದ್ರೆ ತಿರುಗಿ ಶಾರದೆಗೆ ಕಾಗದ ಬರೀಲೇ ಇಲ್ಲ. ಆದ್ರೂ ಅವಳೇನ್ ಮಾಡಿದ್ಲು, ಹೆಂಡತಿ ತನ್ನ ಗಂಡನ ಮನೆ ಸುಬ್ಬುವಿನ ಮನೆಗೆ ಬಂದಿದ್ದಾಳೆ. ಶಾರದೆ ಮನೆಗೆ ಬಂದ ಮೇಲೂ ಕೂಡ ಸದಾ ಮಡಿ. ಸುಬ್ಬುವಿಗಾಗ್ಲಿ ಸುಬ್ಬುವಿಗೆ ಸಾಕಾಗೋಯ್ತು. ಅಯ್ಯೋ, ಇವಳು ಇನ್ನೂ ಬದಲಾಗ್ಲಿವಲ್ಲಪ್ಪ, ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ಕೂಡ ಗಂಡನಿಗೆ ಬೇಕಾಗಿರ್ತಕ್ಕಂತಹ ಕೆಲವೊಂದು ತೃಪ್ತಿದಾಯಕ ವಿಚಾರಗಳ ಬಗ್ಗೆ ಇವಳಿಗೆ ಅರಿವೇ ಇಲ್ವಲ್ಲ, ಹೇಗೆ ಇವಳ ಜೊತೆ ಸಂಸಾರವನ್ನ ಮಾಡ್ತಕ್ಕಂಥದ್ದು ಅನ್ನುವಂತಹ ಒಂದು ವಿಚ ಇಲ್ಲಿ ವಿಚಾರಗಳು ಇವನ ತಲೆಯನ್ನ ತಿಂತಾ ಇದ್ದವು. ಒಮ್ಮೆ ಏಕಾದಶಿ ಬಂದರೆ ಉಪವಾಸ, ಎಲ್ಲಿ ಇನ್ನೊಂದ್ ಕಡೆ ಏರಳವಾಗಿ ಕೆದರಿಕೊಂಡಂತಹ ಬಾಡಿದ ಮುಖ, ಹಾಗೆ ಮನೆಗೆ ಹೋಗುವುದಕ್ಕೆ ಸುಬ್ಬುವಿಗೆ ಇಷ್ಟವೇ ಇಲ್ಲ. ಅಂದ್ರೆ ಅವಳು ಮನೆಯಲ್ಲಿ ಉಪವಾಸ, ಏಕಾದಶಿ ಬಂದ್ರೆ ಉಪವಾಸ ಅಥವಾ ವ್ರತ, ಈ ತರದ ಬೆಳಿಗ್ಗೆ ಸ್ನಾನ, ಜಪ, ಮಡಿ, ಪೂಜೆ, ಈ ತರದಲ್ಲಿಯೇ ಶಾರದೆ ಲೀನಳಾಗಿದ್ದಾಳೆ, ಅಂದ್ರೆ ತಲ್ಲೀನಳಾಗಿದ್ದಾಳೆ. ಆದ್ರೆ ಸುಬ್ಬುವಿನ ಬಗ್ಗೆ ಅವಳಿಗೆ ಯಾವುದೇ ರೀತಿಯಾದಂತಹ ಇಲ್ಲಿ ದೈಹಿಕವಾದಂತಹ ಆಸೆ ಆಕಾಂಕ್ಷೆಗಳೇ ಇಲ್ಲವೇನೋ ಅನ್ನುವತ್ತರ ಮಟ್ಟಿಗೆ ಅವಳು ಇಲ್ಲಿ ದೇವರು, ಪೂಜೆ, ಜಪ, ತಪಗಳಲ್ಲಿ ಮುಳುಗಿದ್ದಾಳೆ. ಇಲ್ಲಿ ಸುಬ್ಬು ಏನ್ ಮಾಡ್ತಾ ಇದ್ದಾನೆ, ಮನೆಗ್ ಬರ್ತಾ ಇದ್ದದ್ದು ಕೇವಲ ಸುಬ್ಬು ಊಟಕ್ಕೆ ನಿದ್ದೆಗೆ ವಿನಃ ಇಲ್ಲಿ ಮನೆಯನ್ನೇ ಸೇರ್ತಿರ್ಲಿಲ್ಲ. ಹಾಗೇನೆ ಒಂದೊಂದ್ಸಾರಿ ಅವನು ಮನೆಗೂ ಕೂಡ ಬರ್ತಾ ಇರಲ್ಲ ಅಂತಕ್ಕಂಥದ್ದು. ಯಾಕೆಂದ್ರೆ ಊಟ ಮಾಡುವಾಗಲೂ ಕೂಡ ಶಾರದೆ ಜೊತೆಯಲ್ಲಿ ಇರ್ತಿರ್ಲಿಲ್ಲ, ಅವಳ ಜಪವೇ ಆಗ್ತಾ ಇತ್ತು. ಅಷ್ಟೊತ್ತಿಗೆ ಸುಬ್ಬು ಮಲಗಿ ಒಂದು ಎರಡು ಗಂಟೆ ಆಗ್ತಾ ಇತ್ತು. ಅಲ್ಲಿವರೆಗೂ ಅವಳು ಜಪವನ್ನ ಮಾಡ್ತಾ ಕೂತ್ಕೊಳ್ತಿದ್ಲು. ಈಗನೇ ಇದೇ ಅಭ್ಯಾಸವಾಗಿ ಒಂದು ದಿನ ಇಲ್ಲಿ ಒಂದೊಂದು ದಿನ ಸುಬ್ಬುವಿಗೆ ಬಹಳ ಅವಳ ಮೇಲೆ ಅಸಮಾಧಾನ ಆಯ್ತು.
ಯಾಕೆ ನಾನು ಮಲಗಿಕೊಂಡರೂ ಕೂಡ ಅವಳು ಇಲ್ಲಿ ಎಲ್ಲೋ ಒಂದ್ ಕಡೆ ಅವಳ ಪಾಡ್ಗಳು ಅವಳದೇ ಆದಂತಹ ಲೋಕದಲ್ಲಿ ಜಪಾತಪದಲ್ಲಿ ಮುಳುಗಿದ್ದಾಳಲ್ಲ ಅಂತ ಹೇಳಿ ಶಾರದೆಯ ಮೇಲೆ ಸುಬ್ಬುವಿಗೆ ಅಸಮಾಧಾನ ಉಂಟಾಗೋದಕ್ಕೆ ಇಲ್ಲಿ ಪ್ರಾರಂಭ ಆಗುತ್ತೆ. ಈ ದಿನವೂ ಹಾಗೆ ಒಂದ್ ಕಡೆ ಜಿಗುಪ್ಸೆಯಿಂದ, ಅಂದ್ರೆ ಅವನ ಬದುಕಿನ ಮೇಲೆ ಅವನಿಗೇನೆ ಜಿಗುಪ್ಸೆ ಬಂದ್ಬಿಡುತ್ತೆ ಸುಬ್ಬುಗೆ. ಸುಬ್ಬು ತನ್ನ ಸ್ನೇಹಿತನ ಮನೆಗೆ ಹೊರಟ, ತನ್ನ ಸ್ನೇಹಿತನಾಗಿರ್ತಕ್ಕಂತಹ ವಿಶ್ವನ ಮನೆಗೆ ಹೊರಟ. ಆಗ ವಿಶ್ವ ಮನೆಯಲ್ಲಿ ಇಲ್ಲಿ ಸು ಇಲ್ಲಿ ಸುಬ್ಬುವಿನ ಮನೆಯಿಂದ ಒಂದು ಪರ್ಲಾಂಗ್ ಅಂದ್ರೆ ಒಂದ್ ಸ್ವಲ್ಪ ದೂರ ಇಲ್ಲಿ ವಿಶ್ವನ ಮನೆ ಇದೆ. ವಿಶ್ವನ ಹೆಂಡತಿ ಹೆರಿಗೆಗೆ ಅಂತ ತವ್ರ ಮನೆಗೆ ಹೋಗಿರ್ತಾರೆ. ಆ ತವ್ರ ಮನೆಗೆ ಹೋಗಿದಂತ ಹೋಗಿರ್ದಾಗ ಇವನು ಅವ್ರ ಪಾಡ್ಗವ್ರು ಇಬ್ರು ಸ್ನೇಹಿತರಲ್ವಾ, ಹೋಗೋದು ಬರೋದು ಮಾಡ್ತಾ ಒಂದ್ ರೀತಿಯಲ್ಲಿ ಇವನಿಗೆ ಅಲ್ಲಿ ಎಲ್ಲೋ ಒಂದ್ ಕಡೆ ತನ್ನ ಮನಸ್ಸಿನ ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕೆ ಅಲ್ಲಿ ಆ ಅವನ ಮನೆ ಮತ್ತೆ ವಿಶ್ವ ಇನ್ನೂ ಒಂದು ರೀತಿಯಲ್ಲಿ ಅನುಕೂಲವಾಗಿತ್ತು. ಹಾಗೇನೆ ಇಬ್ಬರು ಒಟ್ಟು ಇವ್ರು ಎಂತಹ ಗೆಳೆಯರೂಪ ಅಂದ್ರೆ ಇಬ್ಬರು ಒಟ್ಟಿಗೆ ಓದಿ ಒಂದೇ ಸಮನಾಗಿ ಸ್ನೇಹವನ್ನ ಬೆಳೆಸಿಕೊಂಡಿದ್ದಂತಹ ಒಂದು ರೀತಿಯಲ್ಲಿ ಆತ್ಮೀಯ ಸ್ನೇಹಿತರು ಅಥವಾ ಆತ್ಮೀಯ ಗೆಳೆಯರು ಇಲ್ಲಿ ಸುಬ್ಬು ಮತ್ತು ವಿಶ್ವ ಅನ್ನೋದನ್ನ ಈ ಒಂದು ಕಥಾಭಾಗದಲ್ಲಿ ನಾವು ಗಮನಿಸಬಹುದು. ಹಾಗೇನೆ ಇನ್ನೊಂದ್ ಕಡೆ ಸುಬ್ಬು ನೇರವಾಗಿ ಇಲ್ಲಿ ವಿಶ್ವನ ಮನೆಗೆ ಹೋದನು. ಆದ್ರೆ ಬಾರೋ ಸುಬ್ಬು, ವಿಶ್ವ ವಿಶ್ವಾಸದಿಂದ ಅವನನ್ನ ಸ್ವಾಗತಗೊಳಿಸ್ತಾನೆ. ಹಾಗೇನೆ ಸದಾ ಸಂತೋಷ ಸ್ವಭಾವ ಅದು ಒಂದು ಇದೆ ವಿಶ್ವದ ಧ್ವನಿ ಈ ದಿನ ಹೆಚ್ಚು ಸಂತೋಷ ವ್ಯಕ್ತಪಡಿಸ್ತಾ ಇದ್ದ, ತುಂಬಾ ಸಂತೋಷವಾಗಿದ್ದ. ಏನಯ್ಯ ಬಹಳ ತುಂಬಾ ಸಂತೋಷವಾಗಿದ್ದಿ, ಕಾಗದ ಗೀಗದ ಬಂತೆ ಅಂತ ಸುಬ್ಬು ವಿಶ್ವನನ್ನ ಕೇಳಿದಾಗ, ಏನಪ್ಪಾ ಇನ್ನು ಗಲಾಟೆ ಕೇಳಿಸ್ತಾ ಇಲ್ವಾ, ನನ್ನ ಹೆಂಡತಿ ಬೆಳಿಗ್ಗೆ ಬಂದಳು, ಹಾಗೇನೆ ನಾನು ಹಾಗೆ ಹಾಗಾದ್ರೆ ನಾನು ಬರ್ತೀನಪ್ಪ ಅಂತ ಸುಬ್ಬು ಹೊರಡ್ತಾನೆ. ಯಾಕಪ್ಪ ಎಲ್ಲೋ ಯಾಕೆ ನಿಂದೇನಾದ್ರೂ ತೊಂದರೆ ಆಯ್ತಾ? ಇಲ್ಲ ಇಲ್ಲ ಅಂತ ಇಲ್ಲಿ ವಿಶ್ವ ಹೇಳ್ದಾಗ ಸುಬ್ಬು ಕೇಳ್ತಾನೆ. ಆಗ ಕುಂತ್ಕೊಳ್ಳಪ್ಪ, ಏನು ತೊಂದರೆ ಇಲ್ಲ ನೋಡು, ನೀನ್ ಕುತ್ಕೋ, ಹೇಗ್ ಬರ್ತಾ ಇದೆ ಇಲ್ಲಿವರೆಗೂ ಅದೇ ರೀತಿ ಬಾ. ಇಲ್ಲಿ ಸರಸು ಸುಬ್ಬು ಬಂದಿದ್ದಾನೆ ಅಂತ ವಿಶ್ವ ತನ್ನ ಹೆಂಡತಿಯನ್ನ ಕರೀತಾನೆ. ಇಲ್ಲಿ ಸುರಸುಂದರಿಯಾಗಿರ್ತಕ್ಕಂಥ ಸರಸ್ವತಿ, ಇಲ್ಲಿ ಸುಂದರಿ ಅಂದ್ರೆ ಒಂದ್ ಕಡೆ ಬರಿಯ ಏನಪ್ಪ ಅಂದ್ರೆ ಬರಿಯ ಕಡೆದ ಕಲ್ಲಿನ ಸೌಂದರ್ಯವಲ್ಲ, ಅವಳ ಮೂಲದಲ್ಲಿಯೇ ಸೌಂದರ್ಯ, ಸರಳತೆ, ಸೌಜನ್ಯದ ಎಲ್ಲವೂ ಕೂಡ ತುಂಬಿದೆ ಸರಸ್ವತಿಯ ಮುಖಭಾವದಲ್ಲಿ ಅಂತಕ್ಕಂಥದ್ದು. ಹೆಸರಿಗೆ ತಕ್ಕಂತೆ ಸರಸಿ, ಹೆಸರಿಗೆ ತಕ್ಕಂತೆ ಅವಳು ಸರಸಿಯಾಗಿಯೇ ಇದ್ದಾಳೆ. ಅವಳ ಮುಖದಲ್ಲಿ ಮಂದಹಾಸ ನಗು ಸದಾ ಸುಳಿಯುತ್ತಿತ್ತು. ನೋಡಿ, ವಿಶ್ವನ ಹೆಂಡತಿ, ಇಲ್ಲಿ ಹೆಂಡತಿ ಸರಸ್ವತಿ, ವಿಶ್ವ ಪ್ರೀತಿಯಿಂದ ಸರಸಿ ಅಂತ ಕೂಡ ಕರೀತಾ ಇರ್ತಾನೆ. ಅವಳು ತುಂಬಾ ಸೌಂದರ್ಯವತಿಯಾಗಿರ್ತಾಳೆ ಅಂತಕ್ಕಂಥದ್ದು. ಅವಳ ಮುಖದಲ್ಲಿ ಮಂದಹಾಸ ಅಂದ್ರೆ ಮುಗುಳ್ನಗೆ ಸದಾ ಚೆಲ್ತಾ ಇರ್ತು ಅಥವಾ ಬೀರ್ತಾ ಇರ್ಲು ಅಂತಕ್ಕಂಥದ್ದು. ಸರಸು ಆ ಮಾತು ಕೆಲವೊಂದು ಮಾತನಾಡಿ ಸ್ವಲ್ಪ ಕಾಫಿ ತರುತ್ತೇನೆ ಅಂತ ಹೇಳಿ ಒಳಗಡೆ ಹೋಗ್ತಾಳೆ.
ಹೋದ್ಮೇಲೆ ಇನ್ನೇನ ಇಲ್ಲಿ ವಿಶ್ವ ಪ್ರಾರಂಭ ಮಾಡ್ತಾನೆ ಮಾತುಕತೆಯನ್ನ ತನ್ನ ಸ್ನೇಹಿತನ ಜೊತೆ, ಸ್ನೇಹಿತನಾಗಿರ್ತಕ್ಕಂಥ ಸುಬ್ಬುವಿನ ಜೊತೆ. ಇನ್ನು ಹದಿನೈದು ನಿಮಿಷದಲ್ಲೇ ಆ ಹೇಳಿದ ಹೋದ್ಮೇಲೆ ಹದಿನೈದು ನಿಮಿಷಕ್ಕೆ ಒಂದು ತಟ್ಟೆಯಲ್ಲಿ ಎರಡು ಬಟ್ಟಲು ಕಾಫಿ ಕೂಡ ಅಲ್ಲಿಗೆ ಬರುತ್ತೆ. ಅಲ್ಲಿ ಒಬ್ಬ ಹುಡುಗಿ ಕಾಫಿಯನ್ನು ತೆಗೆದುಕೊಂಡು ಬರ್ತಾ ಇದ್ದಾಳೆ. ಆಗ ವಿಶ್ವ ಮಾತಾಡ್ತಾನೆ, ಏನ್ ಪಾರ್ವತಿ ಆಲ್ರೆಡಿ ಈ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡ್ ಪ್ರಾರಂಭ ಮಾಡ್ಬಿಟ್ಯಾ ಅಂತ. ಈ ತರ ಮಾತನಾಡ್ತಾ ಇರ್ಬೇಕಾದ್ರೆ ಸುಬ್ಬುವಿಗೆ ಸರಸಿ ಏನೋ ಚೆನ್ನಾಗಿ ಗೊತ್ತಿತ್ತು, ಆದ್ರೆ ಯಾರು ಈಕೆ ಅನ್ನುವಂಥದ್ದು ಒಂದ್ ಕಡೆ ಅವನಿಗೆ ಒಂದ್ ರೀತಿಲಿ ಕುತೂಹಲ, ಯಾರಿರ್ಬೋದು ಅಂತ. ಆದ್ರೆ ಪಾರ್ವತಿ ಸುಮ್ ಬೇಗನೆ ಅಲ್ಲಿ ಎಲ್ಲರ ಜೊತೆ ಅವಳು ಹೊಂದ್ಕೊಳ್ತಕ್ಕಂಥದ್ದು, ಇಡೀ ಆ ಊರಿ ಅಲ್ಲಿ ಏರಿಯಾದ ಜನಗಳಿಗೆಲ್ಲರಿಗೂ ಕೂಡ ಅವಳು ಬೇಗನೆ ಚಿರಪರಿಚಿತಳಾಗ್ತಾಳೆ ಅಂತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಒಂದ್ ಕಡೆ ಆ ಅವಳೇನ್ ಮಾಡ್ತಾಳೆ, ಆ ದಿನವೆಲ್ಲ ಊರಿಗೆ ಅವಳು ಪರಿಚಯವಾಗಿದ್ದು, ಹಾಗೇನೆ ಶಾರದೆಯನ್ನ ಒಂದೆರಡು ಸಲ ನೋಡಿ ನೋಡಿಕೊಂಡು ಕೂಡ ಹೋಗಿದ್ದಳು. ಅವಳು ಮನೆಗೆ ಬಂದರೆ ಸಾಕು ಶಾರದೆ ಎಲ್ಲ ಒಂದ್ ಕಡೆ ಅವಳ ಮೇಲೆ ಕೋಪ. ಆಮೇಲೆ ಇನ್ನೊಂದ್ ಕಡೆ ಈ ನಮ್ಮ ಸುಬ್ಬು ಏನ್ ಮಾಡ್ತಾ ಇದ್ದ, ಒಂದ್ ಎರಡ್ ಮೂರು ಬಾರಿ ಅವಳನ್ನ ಈ ಶಾರದೆ ಇದ್ದಂತ ಸಂದರ್ಭದಲ್ಲಿ ಅವ್ರ ಮನೆಗೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದನ್ನೆಲ್ಲ ಗಮನಿಸ್ತಾ ನೋಡ್ತಾ ಇದ್ದಾಗ ಇಲ್ಲಿ ಶಾರದೆಗೆ ಏನ್ ಮಾಡ್ತಾ ಇಲ್ಲಪ್ಪ ಅಂದ್ರೆ ಇವಳು ಯಾರು ಪಾರ್ವತಿ ಹೇಳ್ತಾ ಇದ್ಲು, ನೋಡಮ್ಮ ಈ ಜಪ ತಪ ಎಲ್ಲ ಮಾಡ್ತಕ್ಕಂಥದ್ದು ಇವೆಲ್ಲ ಅರವತ್ತು ವರ್ಷ ಆದ್ಮೇಲೆ ಕಣ್ರಿ, ಇದನ್ನೆಲ್ಲ ಅರವತ್ತು ವರ್ಷ ಆದ್ಮೇಲೆ ಮಾಡ್ಬೇಕು ಶಾರದೆಯವರೇ. ಈಗ ಸುಖವಾಗಿ ತಿಂದು ತಿರುಗಾಡ್ಕೊಂಡು ಮಾ ಇರೋದ್ ಬಿಟ್ಬಿಟ್ಟು ಇದ್ಯಾವ್ದ್ರಿ ಮಡಿ ಪೂಜೆ ವ್ರತ ಉಪವಾಸ ಇವೆಲ್ಲವನ್ನ ಬಿಟ್ಬಿಡಿ ಅಂತ ಹೇಳ ಒಂದ್ ರೀತಿಯಲ್ಲಿ ಹೇಳ್ತಾ ಇದ್ಲು. ಯಾರು ಆ ಯಾರಪ್ಪ ಅಂದ್ರೆ ಶಾರದೆ. ಇದು ಇಷ್ಟು ವಿಚಾರಗಳನ್ನ ನಾವು ಇವತ್ತಿನ ತರಗತಿಯಲ್ಲಿ ಗಮನಿಸಿದ್ವಿ. ಮುಂದಿನ ವಿಚಾರಗಳನ್ನ ನಾಳೆ ತರಗತಿಯಲ್ಲಿ ನಾನು ತಿಳಿಸ್ತೀನಿ, ಅಥವಾ ಮುಂದಿನ ತರಗತಿಯಲ್ಲಿ ನಿಮ್ಗೆ ತಿಳಿಸ್ತೀನಿ. ಯಾಕೆ ಅಂತಂದ್ರೆ ಈಗ ಶಾರದೆ ಮನೆಗೆ ಇಲ್ಲಿ ಅಥವಾ ಸುಬ್ಬುವಿನ ಮನೆಗೆ ಪಾರ್ವತಿ ಬಂದು ಇಲ್ಲಿ ಏನ್ ಹೇಳ್ತಾ ಇದ್ದಾಳಪ್ಪ ಅಂದ್ರೆ ಶಾರದೆಯ ಬಗ್ಗೆ ಹೇಳ್ತಾ ಇದ್ದಾಳೆ. ಈ ಜಪ ತಪ ಎಲ್ಲ ಅರವತ್ತು ವರ್ಷ ಆದ್ಮೇಲೆ, ಈಗ ನಾವು ಎಲ್ಲ ಒಂದ್ ಕಡೆ ಯೌವನದಲ್ಲಿ ತಿರುಗಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾದಂತಹ ಒಂದು ಜೀವನವನ್ನ ಕಳಿಬೇಕು ಅಂತ ಹೇಳ್ತಾ ಅವಳಿಗೆ ಎಲ್ಲ ಒಂದ್ ಕಡೆ ಮನವರಿಕೆಯನ್ನ ಮಾಡ್ತಾ ಇದ್ದಾಳೆ ಪಾರ್ವತಿ. ಶಾರದೆಗೆ ಬದಲಾಗು, ನೀನ್ ಇದೇ ರೀತಿ ಇದ್ರೆ ಹೇಗೆ ನಿನ್ನ ಬದುಕು ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇರ್ತಕ್ಕಂಥ ವಿಚಾರಗಳನ್ನು ಕೂಡ ಇಲ್ಲಿ ಗಮನಿಸ್ತಾ ಹೋಗ್ಬೋದು ಅಂತ ಹೇಳ್ತಾ ಇವತ್ತಿಗೆ ನಾನು ಪಶ್ಚಾತ್ತಾಪ ಭಾಗ ಒಂದರ ಬಗ್ಗೆ ತಿಳಿಸಿದ್ದೀನಿ. ಮುಂದಿನ ತರಗತಿಯಲ್ಲಿ ಭಾಗ ಎರಡರ ಬಗ್ಗೆ ತಿಳಿಸ್ತೀನಿ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮೊದಲನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿದ್ರೆ ಅವರು ಕೂಡ ನನ್ನ ಚಾನಲ್ ಬಗ್ಗೆ ಮಾಹಿತಿಯನ್ನ ನೀಡಿ ಅಂತ ಹೇಳ್ತಾ ಇಲ್ಲಿಗೆ ತರಗತಿಯನ್ನ ಮುಗಿಸ್ತಾ ಇದ್ದೀನಿ.